ಕೆಲಸನೂ ಭಾಳ ಐತಪ್ಪ ಇದು. ನಮ್ಮ ಅಣ್ಣನೂ ಕೈನೂ ಹಚ್ಚಂಗಿಲ್ಲ ಏನಿಲ್ಲ, ಬರೀ ಅಡ್ಡಾಡ್ಕೊತ ಹೋಗ್ತಾನು. ಅಲ್ಲಿ ಕೆಲಸ ಅದಾವ ಇಲ್ಲಿ ಕೆಲಸ ಅದಾವ ಬರೀ ಇದನ್ನ ಹೇಳ್ತಾನೆ ನಮ್ಮ ಅಣ್ಣ. ನೋಡು ಬರ್ತಾನ ಅಂದಾನ, ಏನು ಮಾಡ್ತಾನೆ ನೋಡ್ತಾನು. ಸರಿಪ್ಪ, ನಮ್ಮ ಅಣ್ಣಗಟ್ಟು ಬಂದ ಭೇಟಿ ಆತನು, ಮಾತಾಡಿ ಹೇಳ್ತಾನೆ ಅವನಿಗಟ್ಟ ದಗದ ನೋಡಪ್ಪ ಅಂತೇಳಿ. ಜರ ಮೊಬೈಲ್ದಾಗ ಏನಾರು ನೋಡೋಂಗಪ್ಪ ಅಂದ್ರೆ.
ಏನಪ್ಪ ಹುಡುಗಿ ಒಂದು ಫೋನ್ ಹಚ್ಲತ್ತಾಳ, ಜರ ನಮ್ಮ ತಮಗೆ ಗೊತ್ತಲ್ಲಾರ್ದಂಗೆ ಪಟ್ನೆ ಹೋಗಿ ಬಂದ್ರೆ ಆಯ್ತು, ಇಲ್ಲೇ ಕೆಲಸ ಐತೆ ಅಂತ ಹೇಳಿ. ಎಲ್ಲ ನಮ್ಮಂದು ಇಲ್ಲೇ ಕೂತನ್ ಕಾಣ್ತೈತಿ. ಏನೋ ಕೆಲಸ ಮಾಡೋದು ಬಿಟ್ಟು ಕೂತ ಬಿಟ್ಟೇನ?
ಅಣ್ಣ ಈಗ ಕೆಲಸ ಮಾಡಿ ಬಂದು ಇಲ್ಲಿ ಕೂತೀನಿ ಅಣ್ಣ ಈಗ.
ಏನ ಜರ ಹೊಲಕ್ಕೆ ಹೋಗಂದನ, ಇಲ್ಲೇ ಕೆಲಸ ಮಾಡಿ ಇಲ್ಲೇ ಕುಂಡ್ರದು ಮಾಡ್ತಿ, ಜರ ಹೊಲಕ್ಕೆ ಹೋಗಿ ಬಾ.
ಆಯ್ತಣ್ಣ, ಅದೇ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೊಲ ಕಡೆ ಹೋಗ್ಬೇಕಂತ ಕೂತೀನಿ. ಮತ್ತು ನೀ ಎಲ್ಲಿ ಹೊಂಟಿ ಅಣ್ಣ?
ಜರ ಇಲ್ಲೇ ದೋಸ್ತನ ಕೆಲಸ ಐತೆ ಬಾ ಅಂತ ಹೇಳ್ಯಾನ, ಜರ ಹೋಗಿ ಬರ್ತಾನೆ, ಒಂದು ಸ್ವಲ್ಪ ಭೇಟಿಯಾಗಿ ಬರೋದೈತೆ, ಅದು ಭೇಟಿಯಾಗನ ಬರ್ತೀನಿ, ಜರ ಹೊಲದ ಕಡೆ ಹೋಗಿ ಬಾ.
ಹ್ಞೂ ಹೋಗಿ ಬರ್ತಾನಣ್ಣ, ಮತ್ತು ಜಲ್ದಿ ಬಾ ನೀನು.
ಬರ್ತೇನೆ ಬರ್ತೇನೆ, ಒಂದು ಅರ್ಧ ತಾಸ್ನ್ಯಾಗ ಬರ್ತೇನೆ ನಾ ಹೋಗಿ.
ಹಾಂ, ಮನೆ ಕಡೆನೂ ಒಂದು ಸ್ವಲ್ಪ ನೋಡುತ್ತ ಬಾ ನೀನು.
ಆಯ್ತು ಆಯ್ತು ನೋಡ್ತೇನೆ, ಅರ್ಧ ತಾಸ್ನ್ಯಾಗ ಬರ್ತೇನೆ ಹೋಗಿ.
ಆಯ್ತು ಆಯ್ತು ಆಯ್ತು. ಊಟ ಮಾಡ್ಕೊಂಡು ಹೊಲಕ್ಕೆ ಕಡೆ ಹೋದ್ರಾಯ್ತು, ಮನೆಗೆ ಹೋಗಿ ಊಟ ಮಾಡಿ ಹೊಲಕ್ಕೆ ಹೋಗ್ತನು. ಅಣ್ಣ ಬರೋಣ ಹೇಳ್ತನು. ಏನಪ್ಪ ಈಗ ಊಟ ಆತು, ಹೊಲಕ್ಕೆ ಹೋಗಿ ಬರ್ನು. ಹ್ಞೂ, ಮತ್ತೇನು ಹೊಲ್ದಾಗ ಏನೇನದ ಕೆಲಸ? ನಿನ್ನೆ ಮಳೆ ಅದು ಆಗೈತತ್ತ, ಗಾಳಿ ಅದು ಭಾಳ ಬೀಸತ್ತತ್ತ. ನಾವು ನಡ ಇದು ಹೊಲಕ್ರೆ ಹೋತನು. ಅಣ್ಣ ಬಂದವ್ರು ಬೈತಾನ, ಮತ್ತು ಅಪ್ಪನೂ ಅವನು ಬೈತರು. ಹೋಗಿ ಒಂದು ಜರ ಅಡ್ಡ ಅದು ನೋಡ್ಕೊಂಡು ಬರ್ತನು.
ಇಷ್ಟು ಬೇಗ ರೆಡಿಯಾಗಿ ಎಲ್ಲಿ ಹೊಂಟಿದೆ?
ಅದು ಅಮ್ಮ, ಜಾತ್ರೆ ಬೇರೆ ಹತ್ರ ಬರ್ತಾ ಇದೆಯಲ್ಲ, ಅದಕ್ಕೆ ಬಟ್ಟೆ ತಗೋಬೇಕು. ನನ್ನ ಫ್ರೆಂಡ್ಸ್ ಬೇರೆ ಕಾಯ್ತಾ ಇದ್ದಾರೆ, ನಾನು ಹೋಗಿ ತಗೋಬರ್ತೀನಿ. ನಂಗೆ ಟೈಮ್ ಆಯಿತು.
ಯಾಕಮ್ಮ ಈಟ್ ಅವಸರ ಮಾಡ್ಲಾಕತ್ತಿ, ಎಲ್ಲಿ ಹೋಗ್ತಿದ್ದೆ?
ಅದು ಅದೇ ಫ್ರೆಂಡ್ಸ್ ಕಾಲ್ ಮಾಡ್ತಾ ಇದ್ದಾರೆ.
ಯಾಕೆ?
ಅದೇ ಹೇಳಿದ್ನಲ್ಲ ಬಟ್ಟೆ ತಗೋಬೇಕಂತ.
ಅವಾಗೆ ತರಬೇಕಿತ್ತಲ್ಲ ಬೆಂಗಳೂರಿಂದ ಹೋಗಿ ಬರಾಗ.
ಅಮ್ಮ, ನನ್ನ ಫ್ರೆಂಡ್ಸ್ ಇವಾಗ ಫೋನ್ ಮಾಡಿದ್ರು ಬಾ ಅಂತ, ಅದಕ್ಕೆ.
ನೋಡಮ್ಮ, ಜನ ಚಲೋಗಿಲ್ಲ, ಚೆನ್ನಾಗಿ ಹೋಗಿ ಚೆನ್ನಾಗಿ ಬಾ.
ಸರಿ ಆಯಿತು, ಸರಿ.
ಹಾಂ, ಬೇಗ ಬಾ.
ಹ್ಞೂ ಸರಿ, ಬಾಯ್, ಟೈಮ್ ಆಯ್ತು, ನಾನು ಹೋಗ್ತೀನಿ, ಬಾಯ್.
ಹ್ಞೂ, ಬಾಯ್. ಹೊರಗೆ ಹೋದ್ಲೀಗ ಜನ ಚಲೋ ಇಲ್ಲ, ಏನು ಮಾಡ್ಬೇಕು ಇವಾಗ? ಯಾವಾಗ ಬರ್ತಾಳೇನೋ ಗೊತ್ತಾಗ್ತಾ ಇಲ್ಲ. ಹ್ಯಾಂಗೆ ಹೋಗಿ ಹ್ಯಾಂಗೆ ಬರ್ತಾಳೋ ಏನೋ ಸುದ್ದಿ, ಮಂದಿ ಸರಿ ಇಲ್ಲ ಈಗ. ಕಡೆ ಹೋದ್ಲು, ಹ್ಯಾಂಗೆ ಮಾಡ್ಬೇಕು ಏನು, ಹ್ಯಾಂಗೆ ಬರ್ತಾಳೆ ಏನಿಲ್ಲ. ಮನೆ ಬೇರೆ ಕೊಲೆ ಆಗಿ ಹೋಗಿದೆ. ಆ ಥರ ನನ್ನ ಮಗಳಿಗಾದ್ರೆ ಹ್ಯಾಂಗೆ ಮಾಡ್ಬೋದು ನಾನು ಇವಾಗ?
ಹ್ಯಾಂಗೆ ಬರ್ತಾಳೋ ಹ್ಯಾಂಗಿಲ್ಲ. ಈ ಚಾಕು ತೊಗೊಂಡು ಚುಚ್ಚಿಬಿಟ್ರೆ ಹೇಗೆ ಮಾಡೋದು? ಬೆನ್ನತ್ತಿ ಕಳ್ಸ್ಲಾಕ ಯಾರೂ ಇಲ್ಲವೇ ಮನೆಯಲ್ಲಿ? ಮಗಳು ಬಂದಾಳ, ಈಗ ಕಳಿಸ್ಬಿಡ್ತೀನಿ ಜಲ್ದಿ ಮಾಡಿ. ಭಯ ಬರ್ತದೆ ನನಗೆ, ಹೆಂಗೆ ಆಗ್ತದೆ ಏನೋ ಗೊತ್ತಾಗ್ತಾಯಿಲ್ಲ. ಏನು ಮಾಡ್ಬೇಕು ಇವಾಗ? ಕಳಿಸ್ಬಿಡ್ತೀನಿ ಅವಳಿಗೆ ಬೆಂಗ್ಳೂರ್ಗೆ ಹಾಸ್ಟೆಲ್ಗೆ ಕಳಿಸ್ಬಿಡ್ತೀನಿ ಸಾಲಿಗೆ ಇವಾಗ. ಇಲ್ಲಿ ಜನ ಚಲೋ ಇಲ್ಲ.
ಮತ್ತು ಗಿಡದಾಗ ಅದು ಏನು ಭಾಳ ಬಿದ್ದಾವ ಗಿಡಗಳು, ಬೇಸಿ ಪಾಸಿ ತೆಗ್ಯಾಕೆ ಬರ್ತದೆ. ನೋಡಿ ಮಾತಾಡಿ ಹೇಳೋನು. ಅಣ್ಣದು ಭೇಟಿ ಆಗ್ಬೇಕಂದ್ರೆ ಅಣ್ಣನೂ ಹರ್ಯಾಗ ಹೋಗ್ಯಾನು, ಬಂದಿಲ್ಲ ಇನ್ನ. ಅಣ್ಣ ಬರ್ತನಂದಿದ, ಏನು ಬಂದಾನ ಇಲ್ಲ, ಒದರ್ತನ ನೋಡೋಣ ತಡಿ, ಮನ್ಯಾಗ ಅದ ನಾನು. ಅಣ್ಣ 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 ಬಂದಿಲ್ಲ ಕಾಣತ್ತಪ್ಪ. ಎಷ್ಟೊತ್ತನಾರು ಹೋಗ್ಯಾನು ಮರ, ಊಟ ಅದು ಮಾಡ್ಯಾನಲ್ಲ ಯಾರು ಗೊತ್ತು, ಮುಂಜಾನೆ ಹಂಗೆ ಹೋಗ್ಯಾನ ಅಣ್ಣ. ಅದು ಏನು ಬಂದಾಗ ನೋಡ್ತಾನೆ, ಬಂದಾಗ ಹೇಳ್ತನು.
ಇವನ್ ಸಂಬಂಧ ಸುಳ್ಳು ಹೇಳಿ ಹೇಳಿ ಸಾಕಾಗೋಯ್ತಪ್ಪ ನನಗಂತೂ. ಯಪ್ಪ, ಇವನಿಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತಪ್ಪ, ಇನ್ನೂ ಬರಲಿಲ್ಲ.
ಲೇಟ್ ಆಯ್ತಾ? ಸಾರಿ.
ಹಾಂ, it's okay, ಪರವಾಗಿಲ್ಲ ಬಿಡಿ. ನಾಷ್ಟ?
ನಾಷ್ಟ ಆಗಿದೆ.
ಏನು ತಿನ್ಕೊಂಬಂದ್ರಿ?
ಇಡ್ಲಿ ಆಯ್ತಾ?
ಹ್ಞೂ ಆಯಿತು, ಅವಲಕ್ಕಿ ತಿನ್ಕೊಂಡು ಬಂದೆ.
ಅವಲಕ್ಕಿ ತಿಂದ್ರ?
ಹ್ಞೂ.
ಇಲ್ಲ, ಮಾಡಿಲ್ಲ ಅಂದ್ರೆ ತೊಗೊಂಬರ್ತೇನೆ ಆದ್ರೆ.
ಇಲ್ಲ, ತಿನ್ಕೊಂಬಂದೆ, ಪರವಾಗಿಲ್ಲ.
ಹ್ಞೂ.
ಹೋಗೋಣವಾ?
ಹಾಂ, ಬಾ ಹೋಗೋಣ ಒಳಗೆ.
ಸರಿ. ಯಾರಿಗೆ ಕಟ್ಸಿದ್ದು? ಎಲ್ಲ ಅರ್ಧ ಬರ್ಧ ಕಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ನಮ್ಮ ಮುತ್ಯ ಕಡಿಸಿದ್ದು ಬಾ ಇದು.
ಹೌದಾ?
ಹ್ಞೂ.
ಇವಾಗ ಎಲ್ಲೋದ್ರು ಸತ್ತೋಗಿದಾರ ಬದುಕಿದಾರ?
ಹತ್ತು ಸ್ವರ್ಗಕ್ಕೆ ಸೇರೇನು, ಅದಕ್ಕೆ ಅರ್ಧ ಕುಳ್ದೈತದು. ಇಲ್ಲ ಅವ ಇದ್ದಂದ್ರೆ ಪೂರಾ ಆತಿತ್ತದು.
ಅಯ್ಯೋ, ಮತ್ ನೀವು ಫ್ರೀ ಇದೀರಾ ತಾನೇ, ನೀವಾದ್ರು ಕಂಪ್ಲೀಟ್ ಮಾಡ್ಬೇಕಲ್ವಾ?
ಅವ್ನ ಡೈರೆಕ್ಷನ್ ನನಗೆ ಗೊತ್ತಿಲ್ಲಲ್ಲ, ಅವ ಯಾವ ಥರ ಕಟ್ಬೇಕಂತ ಮಾಡಿದ್ದ, ಯಾವ ಥರ ಇಲ್ಲ.
ಹೌದಾ?
ಹ್ಞೂ.
ಆದ್ರೂ ಚೆನ್ನಾಗಿ ಮಾತಾಡ್ತೀರಾ ನೀವು.
ನಮ್ಕಿಂತ ಚೆನ್ನಾಗಿ ನೀವು ಮಾತಾಡ್ತೀರಿ. ಬೆಂಗಳೂರು ಕಾಲೇಜ್ಗೆ ಅದು ಹೋಗ್ತೀರಿ, ನಾವು ಬಿಜಾಪುರ.
ಹ್ಞೂ, ಹೌದೌದು. ಮತ್ತು ಬಿಜಾಪುರ ತೋರಿಸಿ ನೀವು, ನಂಗೆ ಬಿಜಾಪುರದಲ್ಲಿ ಏನೇನಿದೆ ಅಂತ ಗೊತ್ತೇ ಇಲ್ಲ.
ಹ್ಞೂ.
ದೋಸ್ತ, ನನಗರೆ ಅಮಿನ್ಯಾನ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ದನವಾಗಿ ಮಕ್ಕೊಂದನ.
ಹೇಳ ದೋಸ್ತ. ಹ್ಞೂ.
ಇನ್ನು ಎಲ್ಲಿ ಹುಡುಕ್ಯಾಡ್ದವನು?
ಅವ ಎಲ್ಲಿ? ಅಲ್ಲಿ ಮನೆ ಅಂತಕ್ಕೂ ಇಲ್ಲ, ಇಲ್ಲಿ ಇಲ್ಲ, ಇಲ್ಲ ಆಲಮ್ಮನ ಕಡೆನೂ ಇಲ್ಲ ಅವ.
ಇಲ್ಲ, ಅಲ್ಲಿ ಹುಡುಕ್ಯಾಡ್ದೇವಲ್ಲ ಮತ್ತೆ. ಇಲ್ಲ,
ಇನ್ನು ಇಲ್ಲಿ ಸಂಗೀತ ಮಾಲ್ದಾಗ ಅಂತೂ ಇರ್ಬೋದು. ಹ್ಞೂ, ಹೋಗೋನು.
ಇರ್ಬೋದು, ಹುಡುಕ್ಯಾಡೋಣ ಅಲ್ಲಿ. ಅವಂದು ಯೂಟ್ಯೂಬ್ ಮಾಡಿ ಹುಚ್ಚು ಭಾಳ ತಲೆ ಈಗ.
ಹ್ಞೂ, ಭಾಳ ತಲೆ ಕೆಡ್ಸೋ ನಾನು.
ಅವಂದು ಏನು ಅದೇ ತಲೆಯಾಗ ಹುಚ್ಚಾಗಿ ಏನು ಮಾಡ್ಕೊತ ಕೂತಾನ ಯಾರಿಗೆ ಗೊತ್ತ?
ಏನು ಮಾಡ್ಯಾನ ಯಾರು ಗೊತ್ತು.
ನೋಡು ನಡಿ, ಅವ್ನು ಹುಡುಕ್ಯಾಡೋ ನಾ ಮಗನ.
ಹುಡ್ಕ್ಯಾಡೋನು. ಮತ್ತು ಆಯಿ ಜಾತ್ರೆ ಒಂದೈತ್ಲೆ ಈಗ.
ಆಯಿ ಜಾತ್ರೆ ಐತ್ಲೆ. ಈಗ ಸಂಗೀತ ಮಲ್ಕ ಹೋಗುನು.
ಹ್ಞೂ, ಯಾವ ಪೆಟ್ಟು ಬಂದಿರ್ತಾವ.
ಯಾವರಿ ಕಳೆಗಳು ಬಂದಿದ್ದಂದ್ರೆ ನಾವು ನೀವು ಒಂದು ಪಟಾಸನ್ ಚಂದ ಇದ್ದು ಅಂದ್ರೆ, ಇಲ್ಲಿಕಂದ್ರೆ ಆಡಿನಗತ್ಲೆ ಒದರಿ ಹೊಂತಿನತ್ಲೆ ಬ್ಯಾಗ್ ಮಾಡಿ ಕಾಗಿ ಹಾರಿಸಿ ಬಿಡುನು.
ಶಾಟ. ಹಾಂ ಹಾಂ ಆಗೋಲಕ್ಕ.
ಒದ್ರ ನೋಡೋಣ ಆಡಿನತ್ಲೆ.
ಏ ನಮ್ಮ ಬರಂಗಿಲ್ಲ ದೋಸ್ತ, ನಮ್ಮ ಬರಂಗಿಲ್ಲ.
ನಾ ಒದರ್ಲೇನ ಮಾಡಿ ಬಿಡುದ.
ಹಾಂ, ನೀ ಎಲ್ಲ ಕಲಾಕಾರಪ್ಪ, ದೊಡ್ಡ ಕಲಾಕಾರ.
ಹಾಂ, ಮತ್ತೆ ಹೊಂತಿನತ್ಲೆ ಒದ್ರ ನೋಡೋಣ
ನನಗೇನು ಬರಂಗಿಲ್ಲ ದೋಸ್ತ.
ಮಾಡೋದು.
ಹಾಂ,
ಹಿಂದ್ಗಡೆ ಕಾಗಿ ಹಾರಿಸಿ ಕರ್ಕೊಂಡು ಹೋಗ್ಬಿಡು ಮ್ಯಾಗ ನಡಿ.
ಆಯ್ ಜಾತ್ರೆ ಚಿರ್ಕಿ ಅಂತ ಚಿರ್ಕಿ.
ಅವ್ನು ಹುಡುಕ್ಯಾರ್ದಂಗ ಆಯ್ತ. ಹಾನ ಬಾ ಹೇಳಣ್ಣ.
ಅಮೀನಣ್ಣ ನೋಡಿ ಅಣ್ಣ ಎಲ್ಲರಿ
ಅಮೀನ್ ಅಣ್ಣ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಮಕ್ಕೊಂಡಿದ್ದೇವೆ, ಮತ್ತೆ ಅವ್ನು ಹುಡುಕ್ಯಾಡಕ್ ಹೊಂಟ ನೋಡಿ ಈಗ. ಬಾ ನೀನು ನಾನು ಹುಡುಕ್ಯಾಡ ಬಾ ಮೂರು ಮಂದಿ.
ನೋಡಿ ಅಣ್ಣ.
ಸಂಗೀತ ಮಾತ ಹೋಗ್ಯ ನಾನು ಒಳಗ. ಅಮೀನಾನ ಹುಡುಕ್ಯಾಡ್ದಂಗ ಆಯ್ತು. ಇವನು ಬಾರಿ ಕೊಟ್ಟಾರ ಗಾಡಿ.
ಇದು ಹಳೆ ಮಾರತಿ ದೋಸ್ತ, ಎಷ್ಟು ತಲೆ ಹೋಗ್ಯಾವ ಯಾರು ಹತ್ತದಕ್ಕೆ.
ಏ ದೋಸ್ತ, ಇದು ಅಮೀನಾನ ಗಾಡಿ ಅಲ್ಲ,
ಹಾ,
ಅಮ್ಮನ ಗಾಡಿ
ಇದು ಅಮೀನಾನ ಗಾಡಿ.
K 28 V.
ಅವಂದೇ ದೋಸ್ತ ಇದು ಗಾಡಿ.
ಹಾ, ಇದು ಅವಂದೇ ಐತಣ್ಣ ಗಾಡಿ.
ಈ ಯೂಟ್ಯೂಬ್ ಬೇರೆ ಹುಚ್ಚ ಬ್ಯಾಗ್ ಬಿಟ್ಟು ಹೋಗ್ಯಾನಂದ್ರ ಮಗ ಯೂಟ್ಯೂಬ್ ಮಾಡ್ಲಿಕ್ಕೆ ಹೋಗಿರ್ಬೇಕು ಒಳಗೆ.
ಹಾ,
ನೋಡು ನಡಿ, ಇಲ್ಲೇ ಸಿಗ್ತಾನ ನಮಗ. ಈ ಬ್ಯಾಗು ತಂದು ಹೋಗೋಣ ಅಲ್ಲೇ.
ನಡಿ ಅಣ್ಣ.
ಹಾ ನಡಿ ನೋಡುನು.
ಈ ಬಿಜಾಪುರದಲ್ಲಿ ಇಷ್ಟೊಂದು ಬಿಸಿಲು, ಆದ್ರೆ ಈ ಪ್ಲೇಸಿಗೆ ಬಂದಿದ ತಕ್ಷಣ ಎಷ್ಟು ತಂಪಾಗೈತೆ ನೋಡ್ರಿ.
ಹಂಗೆ ಇದ್ದರೆ ನಮ್ಮ ಮುತ್ಯ.
ನಿಮ್ಮ ಅಜ್ಜ ಅದು ಸಖತ್ತಾಗಿ ಕಟ್ಸಿದಾರೆ ಬಿಡ್ರಿ.
ಹ್ಞೂ
ಹೌದು, ನಿಮ್ಮ ಅಜ್ಜಿಯಲ್ಲಿ?
ಅಜ್ಜಿ ಮುತ್ಯ ಸತ್ತಿದ ಟೆನ್ಷನ್ಗಾಗಿ ಸಟ್ಕೊಂಡು ಕೂತಾಳಕ್ಕೆ ಮನ್ಯಾಗ.
ಅಯ್ಯೋ ಪಾಪ.
ನೀವ ನಾಳೆ ಬಂದು ಬಳಕ ಮನ್ಯಾಗ ರಂಸಾತ್ರಿ ಆದ್ರ ಆಕಿ.
ಆಯ್ತು ಬಿಡ್ರಿ ರಮ್ಸನ.
ಹ್ಞೂ
ಇಲ್ಲೇ ಕೂಲಾಗಿದೆ, ಬಾ ಕೂತ್ಕೊಳ್ಳೋಣ.
ಇಲ್ಲೇ ಕುತ್ಕೋರಿ.
ಹಾ, ಮತ್ತೆ ಏನು ಸಮಾಚಾರ?
ಸಮಾಚಾರ ಏನಿಲ್ಲ, ನೀವು ಹೇಳೋದು ನಾವು ಕೇಳೋದು.
ಮತ್ತೆ ಬೆಂಗಳೂರು ಕಡೆ ಬರಲ್ವಾ?
ಬೆಂಗಳೂರು ಕಡೆ ನೀವು ಕರೆದ್ರೆ ಬರ್ತೀವಿ.
ಬನ್ನಿ, ಇವಾಗಲೇ ಹೋಗೋಣ.
ನಿಮ್ಮ ಮಮ್ಮಿ ಕೇಳಬೇಕಲ್ಲ.
ಹಾಂ, ಜಾತ್ರೆ ಇದೆಯಲ್ಲ, ಜಾತ್ರೆ ಮುಗಿಸ್ಕೊಂಡು ಹೋಗ್ತೀನಪ್ಪ.
ಹ್ಞೂ ಹ್ಞೂ
ಮತ್ತೆ ಜಾತ್ರೆಗೆ ಏನು ಕೊಡಿಸ್ತಿ?
ಜಾತ್ರೆಗೆ ಏನು ತೊಗೋತೀರಿ ಅದು ಕೊಂಡಿಸ್ತೇನೆ.
ಮತ್ತೆ ಏನು ಸಮಾಚಾರ?
ಎಲ್ಲಿ
ಏನೂ ಇಲ್ಲ, ಜಾತ್ರೆಗೆ ಹೋಗೋನು.
ಜಾತ್ರೆಗೆ ಕರ್ಯಾಕ.
ನಿಮ್ಮ ಮಮ್ಮಿ ಕಡೆ ರೊಕ್ಕ ತೊಗೊಂಬ, ಜಾತ್ರೆ ಮಾಡು.
ಇಲ್ಲೇ ಕೂತಾನಲ್ಲ, ಹುಡುಕ್ಯಾಡಿ ಕಡೆ ಸಾಕಾಗಿ ಬಂದೇವು ನಾವು ಈಗ.
ನಾನು ಕೊಡಿಸ್ತೇನೆ. ನಿಮ್ಮ ಮಮ್ಮಿ ಕಡೆ ನೀ ಏನಾರ ಕೊಡಿಸತ್ತಿಲ್ಲ. ನಿಮ್ಮ ಮಮ್ಮಿ ಹತ್ರ ಜಾಸ್ತಿ ದುಡ್ಡು ಇದೆಯಲ್ಲ.
ನಮಸ್ಕಾರ ಅಣ್ಣ.
ಏ ನಮಸ್ಕಾರ ನಮಸ್ಕಾರ, ಬರ್ರಿ
ಏ ಅಲ್ಲಿರ್ಲಿ ಇಲ್ಲೇ ಹೋಗ್ಯಾರತ್ತಂದ್ರೆ ಅವ್ರು ಯಾರೋ
ಬರ್ರಿ ಸಾಹೇಬ್ರ. ಏನೋ ಭಾಳ ಮ್ಯಾಗ ಬಂದಿರಲ್ಲ, ಈ ಕಡೆ ಬಂದಿರಿ ಹೆಂಗ?
ಬರ್ತಾ ಏನೂ ಇಲ್ಲ ಅಣ್ಣ. ಫೋನ್ ಇಲ್ಲ ಏನಿಲ್ಲ, ಫೋನ್ ಹಚ್ಚಲಿ ಫೋನ್ ಎತ್ತಲಾಗಿ.
ಬರ್ರಿ ಮಾಮಾರ.
ಎಲ್ಲೇ ಹುಡ್ಕಾಡ್ಬೇಕಪ್ಪ ದೋಸ್ತ ನೀನು? ಎಷ್ಟು ಹುಡುಕ್ಯಾಡಿ ಬಂದ್ರೆ ಗೊತ್ತನ ದನವಾಗಿ.
ನಿಮಗೆ ಯಾಕೆ ಹುಡ್ಕಾಡ್ಕೊತ ಬಂದಿರ? ಅಂಥದ್ದೇನು ಕೆಲಸ ತೆಗೆದ್ರಿ ನಮ್ಮ ಕಡೆ?
ನಾವ್ ಯಾಕೆ ನೀವು ಹುಡುಕಾಡ್ತೀರಿ? ನಿಮ್ ನಾವು ಹುಡುಕಾಡತ್ತೇವು.
ಅಂಥದ್ದೇನು ಕೆಲಸ ತೆಗೆದ್ರಪ್ಪ? ನನ್ನ ಬ್ಯಾಗ್ ನೀ ಯಾಕೆ ತಂದೆದು?
ನಿನ್ನ ಬ್ಯಾಗ್ ಯಾಕರೆ ನೀನು ಹುಡುಕ್ಯಾಡ್ಕೋತ ಬಂದ್ಲೆ ದನವಾಗಿ. ನಾ ಹುಡುಕ್ಯಾಡ್ಕೋತ ಬರಾಗ ಅಲ್ಲಿ ಗಾಡಿ ನೋಡಿ ನಿಂದು ಕುಣ ಹಿಡ್ದ, ಆ ಕುಣ ಹಿಡ್ದ ನಿನ್ ಬ್ಯಾಗ್ ತಂದ ನೀ ಇಲ್ಲೇ ಇದೆ ಅಂತೇಳಿ ಒಳಗೆ ಹುಡುಕ್ಯಾಡ್ಕೋತ ಬಂದಿ ನೀನು.
ಹ್ಞೂ ನಾ ಇದು ತೇಲ್ ಹೋಗ್ತಾರ ಹೋಗ್ತಾರ ವಜ್ಜೆ ತೇಳಿ ಅಲ್ಲಿ ಇಟ್ಟು ಬಂದಿದ್ದೆ ಜರಸಲ.
ನಾ ತಂದನ ಮತ್ತೆ ನಿನ್ಗೆ ಹೆಲ್ಪ್ ಮಾಡಿಲ್ಲ, ನೀನು ಹುಡುಕ್ಯಾಡ್ದ ಅಲ್ಲಿ ನಿನ್ಗೆ ಹೆಲ್ಪ್ ಮಾಡೀನಿ.
ಯಾಕಂದ್ರೆ ಮಾವುಗಳು ಆತಿರ್ಲ, ಸ್ವಲ್ಪ ಹೆಲ್ಪ್ ಮಾಡೋರು ಏನಾಗ್ತೈತಿ.
ಹಾಂ, ಮತ್ತೆ ಇವ್ರು ಯಾರು?
ಇವ್ರ ಇಲ್ಲೇ ಸಾಲಿ ಕಾಲೇಜ್ ಒಳಗಿದ್ದಾರ, ಒಂದು ಸ್ವಲ್ಪ ಮಾತಾಡೋದತ್ತ ಕರ್ಕೊಂಡ್ ಬಂದಿದ್ದೆ.
ಹಾಂ,
ಹ್ಞೂ ಜಾತ್ರೆ ನಾ ಮಾಡಿಸ್ಲ ನನಗೆ
ಜಾತ್ರೆ ಮಾಡ್ಸಾತಿ
ಫುಲ್ ಖುಷಿಯಾದಾಗ ಇದೀಪ ದೋಸ್ತ ಈಗ.
ಎಲ್ಲಿ ಖುಷಿ ಒಮ್ಮಮ್ಮ, ರೊಕ್ಕ ಇಲ್ಲಾರ್ದ ಸುಮ್ಮ ಬಂದು ಕೂತೇನೆ.
ಏ ಬಾಯಾಗ ಏನೋ ಹಿಡ್ದಿ ಮತ್ತೆ ಖುಷಿಯಾದಾಗ ಚಾಕ್ಲೇಟ್ ಹಿಡ್ದೀನಿ ಬಾಯಾಗ.
ಚಾಕ್ಲೇಟ್ ತಿನ್ಕೊಂಡು ಸರ್ ಮಮ್ಮ ಹುಡುಗಿ ತಿಲ್ಲಾತೀನಿ.
ಹಾಂ ಹಾಂ, ಚಾಕ್ಲೇಟ್ ಆನು ಚಾಕ್ಲೇಟ್
ಚಾಕ್ಲೇಟ್ ಐತೆ ಮಮ್ಮ.
ಅಣ್ಣ, ಲಾಲಿಪಾಪ್ ಐತೆ ಅಣ್ಣ.
ಚಾಕ್ಲೇಟ್ ನಾರಂಗಿಲ್ಲ.
ಏ ಮಮ್ಮ ಚಾಕ್ಲೇಟ್ ಐತೆ ಮಮ್ಮ, ಸುಳ್ಳು ಹೇಳ್ತೀನಲ್ಲ.
ಅದು ಇದ್ರ ಚಾಕ್ಲೇಟ್ ತಿನ್ನಾನ ಕಾಯ್ತೈತ್ರಿ ಅವ.
ಹಾಂ,
ಹುಡುಗಿದಳಪ್ಪ, ಅವ್ರ ಮುಂದೆ ಹಂಗೆ ಅನ್ಬೇಡ.
ಅಸಹ್ಯ ಮಾಡಲ್ಲ ನಾನು ನಿನ್ನ ಕಣ್ಣು ಯಾಕನ್ ಯಾಕೆ ಅಸಹ್ಯ?
ಹ್ಞೂ ಹ್ಞೂ
ಅದು ಇದ್ರ ಚಾಕ್ಲೇಟ್ ತಿನ್ನಾನ್ರಿ ಅವ.
ಅದು ನಿನ್ನ ಜುಮ್ ಜುಮ್ ಚಾಕ್ಲೇಟ್ ತಿಂದ ನಾನು.
ಹಾ,
ಹ್ಞೂ
ಹಾಂ,
ಇವ್ರಿಗೆ ಎಲ್ಲೇ ನೋಡಿಲ್ಲ.
ತಿಪ್ಪವಾಯಿ ಮಗಳಲ್ಲ
ಅಯ್ಯೋ, ತಗ್ಲಾಕೊಂಡ್ಬಿಟ್ನಲ್ಲಪ್ಪ. ನನ್ನ ಮಗ ಹೆಂಗೆ ಗೊತ್ತಾಯ್ತು?
ಏ ಅಲ್ಲಲೇ,
ನಾ ನೋಡಿನತ್ತೆ ಹೇಳತ್ತೀನಿ.
ನೋಡ್ಯಾನತಿ ಹೇಳತ್ತನವ.
ಅಲ್ಲಿ ಮ್ಯಾಗ ಶಾಂತಿನಗರ ಸಾಲಿ ಬಲ್ಲಿ,
ಏ ಅಲ್ಲ ಅಲ್ಲ, ಬಿಜಾಪುರದವ್ರು ಇವ್ರು.
ಯಾರು ಬಿಜಾಪುರ ಅಲ್ಲಂದ್ರ ಕುಣ ಹಿಡ್ದನಲ್ಲ ಅವ ತಿಪ್.
ಇವ್ರು
ಶಾಂತಿನಗರ ಸಾಲಿ ಐತಿ ಗೊತ್ತೈತೇನ್?
ಮತ್ತ ಹಾ, ಈಗ ನಮ್ಮ ಭಜಂತ್ರಿ ತಿಪ್ಪಾಯಿ ಮಗಳ.
ಮ್ಯಾಗ ಆತಲಟ್ಟಿ ರೋಡಿಗೆ ಅಲ್ಲಿ. ಹಾ ಹಾ,
ಹಾ,
ಬೆಂಗಳೂರಿಂದ ಬಂದಿದ್ರ,
ನಾವು ನೋಡೇ ಇಲ್ಲ, ಇಲ್ಲಿ ತೊರಗಿರ್ತಿದ್ದೇವು ದಿನ.
ಬೆಂಗಳೂರಾಗ ಇರ್ತಾರ ಸಾಲಿಗೆ, ಸ್ವಲ್ಪ ಜಾತ್ರೆಗೆ ಅಂತ ಹೇಳಿ ಬಂದಿದ್ರ.
ಹ್ಞೂ, ಕರ್ಸ್ಯಾರ, ಅದಕ್ಕೆ ನೀ ಪಟಾಸ್ ಬಂದಿರ್ಬೇಕನ ಇರ್ಲಿ.
ಇಲ್ಲ ಸುಮ್ ಕಾಂಟ್ಯಾಕ್ಟ್ದಾಗಿದ್ರ ಸ್ವಲ್ಪ ಕರ್ಕೊಂಡ್
ಹಾಂ,
ಫ್ರೆಂಡ್ ಅಷ್ಟೇ, ಫ್ರೆಂಡ್.
ಬಂದೇನಿ ಫ್ರೆಂಡ್.
ಫ್ರೆಂಡ್ ಅಲ್ಲ ದೋಸ್ತ, ಅವಿನ ತೆಳ ನಿಂದ್ರಿಸಿ ನೀರು ಮ್ಯಾಗ ಕೂತಿಲ್ಲ ಮಗನ.
ಹಾ,
ನಾ ಮ್ಯಾಗ ಕುಂಡ್ರ ನೀವು ಮರ ಪ್ರೀತಿ ಹೆಚ್ಚಾಗಿ ಆಕಿ ಮ್ಯಾಗ ಕುಣ್ಸ್ಯಾಳ ನನಗೆ.
ನಿನಗೆ ನೀನು ಕುಂದ್ರಸ್ಕೋಬೇಕಲ್ಲ ಮಗ್ಗಲ್ದಾಗ ಪ್ರೀತಿ.
ಹಾಂ ಕುಣ್ಸೋತೇನಿಲ್ಲ, ಆಕಿ ಏರಾಕ್ ಬರವಲ್ದ ಬಾ ಅಲ್ಲತ್ತಿನ, ಅದ್ರಾಗ ನೀವೊಂದು ಬಂದ್ಬಿಟ್ರಲ್ಲ ಏರ್ಸ್ಕೊಂಡ್ ಕುಣ್ಸ್ಬೇಕಂದ್ರ.
ಹಾಂ, ಅವ್ರೇ ಫ್ರೆಂಡ್ಲಿ ಅತ್ತಾರ, ನೀರೇ ಪ್ರೀತಿಗತ್ಲೆ ಮಾತಾಡತ್ತಿ. ಇದ್ರ ಅರ್ಥ
ಪ್ರೀತಿ ಅಲ್ಲಪ್ಪ.
ಅದೇ ಪ್ರೀತಿ, ಫ್ರೆಂಡ್, ಫ್ರೆಂಡ್ಶಿಪ್ಪಲ್ಲಿ ಪ್ರೀತಿ ಇರುತ್ತಲ್ಲ, ಆ ಥರ.
ಹಿಂಗ್ರೆ ಅದೇ ಥರ ಫ್ರೆಂಡ್ಶಿಪ್ ಪ್ರೀತಿ ಅನ್ಕೋತೆ ಲವ್ ಅನ್ರಿ.
ಹಾ ಹಾ, ಏ ಇಲ್ರಿ,
ಮತ್ ಹ್ಞೂ ಅಂದ್ರಲ್ರಿ ಫಸ್ಟ್ನ್ಯಾಕ.
ಹಾಂ ರೀ,
ಏ ಇಲ್ರಿ, ಹಂಗಲ್ಲ.
ಲವ್ ಅಲ್ರಿ, ಬರೀ ಫ್ರೆಂಡ್ಸ್.
ಹಾ, ಫ್ರೆಂಡ್ಶಿಪ್ ಅಷ್ಟೇ.
ನಮ್ಗೆ ಆ ಥರ ತಿಳಿಯೋಲ್ರಿ, ಫ್ರೆಂಡ್ಸ್ ಅನ್ಸೋದೇ ತಿಳಿಯೋಲ್ರಿ.
ಯಾಕೆ ಮಾಮ ಜೀವ ತಿಲ್ಲತ್ತಿರೋ ನಮ್ದು ಬಂದ್ಕಿರಿಂದ?
ಜೀವ ತಿನ್ಬೇಕು ದೋಸ್ತ, ಜೀವ ತಿಂದ್ರೆ ಅಲ್ಲಿ ಮುಂದೆ ಕೆಲಸ ಇರ್ತಾವ.
ಸುಮ್ಮ ಯಾವಾಗ್ರೆ ಒಂದ್ ಜರ ಅಪರೂಪಕ್ಕೆ ಬಿಜಾಪುರಕ್ಕೆ ಬಂದಾಳ ಆಕಿ, ಕರ್ಕೊಂಡ್ ಬಂದಿನ ಒಂದು ಇವತ್ತೊಂದು ದಿನ ಅಂದ್ರ ಇಲ್ಲಿ ಬಂದ್ ಕಿರಿಂಗ್ ಕೇಳಿಸಿ ಬಿಡ್ತಿರ್ಲ.
ಹ್ಞೂ ಹ್ಞೂ ಅಲ್ಲೋ, ಇಲ್ಲಿ ಅವ್ರದೊಂದು ಭಾಷೆ ಬೇರೆ ಬರ್ತೈತಿ, ಫ್ರೆಂಡ್ಸ್ ಅತ್ತಾರ, ನೀರೇ ಅಪ್ರೂಪಕ್ಕೆ ಒಂದು ದಿವ್ಸ ಕರ್ಕೊಂಡ್ ಬಂದನೈತಿ.
ಈಗ ಇಟ್ಟು ತಕ
ಇಲ್ಲೇ ನಮ್ಮ ಊರನವ್ರೇ ಅದಾರ, ಆ ಕಡೆ ಕಾಲೇಜ್ ಬೆಂಗ್ಳೂರ್ಗೆ ಹೋಗಿ ಜರ ಭಾಷೆ ಚೇಂಜ್ ಆಗ್ಯಾವ ಈಕಿ ಇಷ್ಟೇ.
ಹ್ಞೂ,
ಇಲ್ಲಿ ಬಂದು
ಮತ್ತೆ ಜಾತ್ರೆ ಕರ್ಕೊಂಡು ಹೋಗ್ಬೇಕು ದೋಸ್ತ.
ಅಂದ್ರ ಆಡಿನತ್ಲೆ ಮ್ಯಾನ್ ಅವನು ಮ್ಯಾ ಮಾಡವನು, ಏನು ಕಾಗಿದ್ಲೆ ಕಾಕಾ ಮಾಡ್ತೇವೆ.
ಎಲ್ಲಿ ಮ್ಯಾ ಮಾಡೋಣ್ರಿ? ನೀವು ಏನು ತಿಳ್ಕೊತೀರಿ ತಿಳ್ಕೊರಪ್ಪ, ನಾನು ನಿಮಗೇನು ಹೇಳಂಗಿಲ್ಲ.
ಏ ದೋಸ್ತ, ನಿನ್ನ ಬ್ಯಾಗ್ ತಗೋ, ನಿನ್ನ ಪ್ರೀತಿರಿ ಮಾಡು, ನಿಮ್ಮ ಫ್ರೆಂಡ್ಸ್ ಇರ್ರಿ, ನನಗೇನು ಮಾಡೋದಪ್ಪ ನಿಮ್ಮ ಪ್ರೀತಿ,
ಏ ತಾರು ಮರ, ಓ ಅಲ್ಲೇ ಗಾಡಿ ಮ್ಯಾಗ ಇಟ್ಟು ಬಂದು.
ಒದ್ದೀತಲ್ಲ ಅದಕ್ಕೆ.
ನಿಮ್ಮ ಫ್ರೆಂಡ್ಸ್. ಹಾಂ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಪ್ರೀತಿ ನನಗೇನು ಮಾಡೋದೈತಿ? ಎಡಿ ಬಾವು ನಾವು ಒಟ್ಟ.
ನಡಿ ದೋಸ್ತ, ಹೋಗು ನಡಿ.
ಏನೇನ್ ಹಚ್ಚಿರಿ? ಫ್ರೆಂಡ್ಸ್ ಅತ್ತ ನಾವು ಹುಡುಗಿ ಅತ್ತ.